ಕೆ ವೇಣು ಈಗ ಬಟ್ಟೆ ಎಲ್ಲ ತೆಗೆದು ಮರ್ಚಿಡ್ತವನೆ.
ನಂದೆಲ್ಲ ಎತ್ತಿಟ್ಟೆ, ಇವಂದು ಇವಾಗ ಎತ್ತಿಡ್ತಾ ಇರೋದು.
ನಂದ ಎತ್ತಿಡು, ದೇವ್ರು ಒಳ್ಳೇದು ಮಾಡಲಿ.
ಹ್ಞೂ
ಏನು ಎತ್ತಿಡೋದೇನಿಲ್ಲ, ಅವನಲ್ಲಿ ಸೆಲೆಕ್ಟ್ ಮಾಡ್ತಿರೋದು ನಂದು ಅವಂದು ಎರಡೂ.
ಏನಿಲ್ಲ, ನಂದು ಎತ್ತಿಟ್ನೋ
ಈಗ ನಂದು ನಾನು ಎತ್ತಿಡಬೇಕು.
ಎತ್ತಿಡ್ಬೇಕು ನೀನು ಇವಾಗ.
ನೋಡಿ, ಇದು ಒಗ್ಗೆದು ಒಗ್ಗೆ ಬಟ್ಟೆ ಇದು ಇದು ಮತ್ತು ಇದ್ಯಾವುದು ಗೊತ್ತಿಲ್ಲಲ್ಲ ಕೆಳಗಿರೋದು. ಎರಡು ಒಗ್ಗೆ ಬಟ್ಟೆ. ಸರಿ, ನೀನೇನು ಮಾಡ್ತಿದ್ಯಪ್ಪ ಸುದ್ರ? ಇಲ್ಲೋಡಪ್ಪ, ಓಣೆ ಓಣೆ ಶೆಂಡ್ರಿ, ಏನು ಮಾಡ್ತಿದ್ಯಾ? ಏ ಅವನ್ನ ಸ್ಯಾಡ್ ಮಾಡ್ಬಿಟ್ಟ. ಕೆ ಇಲ್ಲಿ ಅಜ್ಜಿ ಚಪಾತಿ ಮಾಡ್ತವ್ರೆ ನನಗೆ. ಅಜ್ಜಿ ನನಗೆ ಮಾತ್ರ ವೇಣು, ನಿನಗೂ ಚಪಾತಿನಾ? ಹಾಂ, ನನಗೆ ವೇಣುಗೆ ಇಬ್ರಿಗೂ ಚಪಾತಿ ಮಾಡ್ತವ್ರೆ ಅಲ್ಲ. ಓಕೆ ಮಾಡು.
ಓಕೆ, ಇದೇ ಫಸ್ಟ್ ಟೈಮು ನಾನು ಮಡ್ಚಿಟ್ಟಿದ ತಕ್ಷಣ ಎತ್ತಿಡ್ತಾ ಇರೋದು ಅರ್ಜುನ್.
ಗಾಡಿ ಮಲಗಿದೆ. ನನ್ನ ಕಬೋರ್ಡ್ ತೋರಿಸ್ಬೇಡ.
ತೋರಿಸ್ತೀನಿ.
ಅಯ್ಯ ತೋರಿಸ್ಬೇಡ.
ಹ್ಞೂ ನೋಡಿ ಅರ್ಜುನ್ ಕಬೋರ್ಡ್.
ಅಯ್ಯೋ, ಎಷ್ಟು ನೀಟಾಗಿ ಇಟ್ಟಿದ್ದೀನಿ ನೋಡಿ ಕಬೋರ್ಡ್ನ.
ಹ್ಞೂ ಭಾಳ ನೀಟಾಗಿ ಇಟ್ಟಿದ್ಯಾ ಬಿಡ.
ನಂದು ನೀಟಾಗಿ ಮಡ್ಚಿಡ್ಬೇಕು, ಟೈಮ್ ಇಲ್ಲ. ಏನ ಸುಂದರಾಚಾರಿ ಏನಂತ್ಯ? ಹ್ಞೂ
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlog. ಇವತ್ತು ನಮ್ಮ ಅಣ್ಣ ಮತ್ತೆ ಮಗ ಇಬ್ಬರು ಬಂದವ್ರೆ. ಏನಕ್ಕೆ ಅಂದರೆ ಇವತ್ತು ಇವತ್ತು ಸೋಮವಾರನಾ?
ಕಳ್ಳ
ಓ, ಇವತ್ತು ಸೋಮವಾರ ಮಂಡೇ. ಸೊ ಅವರು ಹೋಟೆಲ್ಲು ಹಾಲಿಡೇ ಅಲ್ಲ, ಅದಕ್ಕೆ ಬಂದವ್ರೆ ಈಗ.
ಎಲ್ಲ ಹದಿನೈದು ದಿನ ಹಾಲಿಡೆ.
ಓ ಹೌದಾ?
ಏನು ಕಾಲಿದೆ?
ಅಲ್ಲೇನೋ ಮುಚ್ಚಿಲ್ವಾ?
ಅದೆಲ್ಲ ಆಗ ಆಗೇ ಹೋಯ್ತೇನೋ.
ಹ್ಞೂ ಮುಚ್ಚೋರೆ.
ಐತೆ, ಇನ್ನೂ ಒಂದು ವಾರ ಐತೆ. ನಮ್ಗೇನು ನೋಟಿಸ್ ಬಂದಿಲ್ಲ.
ಹೌದಾ?
ಸೊ ಈಗ ಚಪಾತಿ ತಿಂತಿದ್ವಿ, ಟಿಫನ್.
ನೀನೇನು ತಿಂದೆ ಮಗನೇ? ನೀನೇನು ತಿಂದೆ?
ನಾ ಮಾಡಪ್ಪ.
ಹಾಂ,
ಆ ಮಾಡು.
ಏನು ತಿಂದಪ್ಪ?
ಅಯ್ಯಯ್ಯಪ್ಪ ಅಯ್ಯ ತಗ ನಿನ್ ಬೇಕೇನಪ್ಪ ಚರಿ? ಅವನು ತಿನ್ನಲ್ಲ. ಓಕೆ, ಈಗ ಟಿಫನ್ ಎಲ್ಲ ತಿನ್ಬಿಟ್ಟು
ಟಿಫನ್ನು ಊಟ ಎರಡೂ ಒಟ್ಟಿಗೆ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂದರೆ ಟೈಮ್ ಆಗಲೇ ಒಂದೂವರೆ ಆಗಿದೆ. ಸೊ ಸ್ವಲ್ಪ ಕೆಲಸಗಳಿತ್ತು, ಬೆಳಗ್ಗೆನೇ ಎದ್ದುಬಿಟ್ಟು ಸ್ಕ್ರಿಪ್ಟ್ ವರ್ಕ್ ಹೆಂಗೆ ಕುತ್ಕೊಂಡಿದ್ವಿ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ
ಸೊ ಅದಕ್ಕೋಸ್ಕರ ಲೇಟ್, ಟೈಮೇ ಗೊತ್ತಾಗಲಿಲ್ಲ ಎಷ್ಟೊತ್ತಾಯ್ತು ಏನು ಅಂದ್ಬಿಟ್ಟು.
ಅಯ್ಯಪ್ಪ ಅಯ್ಯಪ್ಪ
ಎಂಟು ಗಂಟೆ ಕೂತಿದ್ದು ನಾವು, ಏನೋ ಎಚ್ಚರ ಆಗೋಯ್ತು ಬೆಳಗ್ಗೆ ಬೆಳಗ್ಗೆನೆ ಬೇಗ ಎಂಟು ಗಂಟೆಗೆ ಕೂತು ಇವಾಗ ಎದ್ದಿದ್ದು. ಆಮೇಲೆ ಅದಕ್ಕೆ ಸ್ನಾನ ಮಾಡಿ ನಾನು ಸ್ನಾನ ಮಾಡ್ಕೊಂಬಂದೆ. ಅರ್ಜುನ್ ಇನ್ನೂ ಮಾಡಿಲ್ಲ, ಟಿಫನ್ ಮಾಡ್ಬಿಟ್ಟು ಹೋಗ್ತಾನೆ ಸ್ನಾನಕ್ಕೆ. ಓಕೆ ಇವಾಗ
ನೋಡ್ತೀನಿ, ಮೂಡಿಲ್ಲ. ಏ ನೀನು ತಿನ್ನಲ್ಲ ಕಣಪ್ಪ, ತಿನ್ನೋದ್ರೆ ತಿನ್ನಲ್ಲ.
ಓಕೆ ಇವಾಗ ಎಲ್ಲ ಆಯಿತು, ಆಮೇಲೆ ಮತ್ತೆ ನೋಡೋಣ.
ಹ್ಞೂ
ನಮ್ಮಮ್ಮ ಫುಲ್ ಡಯೆಟ್ಟು,
ಏನಕ್ಕೆ ಅಂದರೆ ಅಂದರೆ ಅದೇ ಡಾಕ್ಟ್ರ್ ಹೇಳಿದಾರೆ ನಮ್ಮ ಅಮ್ಮಂಗೆ ಸ್ವಲ್ಪ ವೆಯ್ಟ್ ರೆಡ್ಯೂಸ್ ಮಾಡಿ ಅಂದ್ಬಿಟ್ಟು. ಅದಕ್ಕೆ ನಮ್ಮಮ್ಮನೂ ಬೆಳಗಿಂದ ಏನಮ್ಮ ಗಂಜಿನ
ಬೆಳಗ್ಗೆಯಿಂದ ಗಂಜಿ, ಇವಾಗ ಇದು ತರಕಾರಿ ವೆಜಿಟೇಬಲ್ಸ್ ಸಾರು ಮಾಡಿದರು ನಮ್ಮ ಅಜ್ಜಿ.
ಫ್ರೂ ಇದು ವೆಜಿಟೇಬಲ್ಸ್. ಅಮ್ಮ ನೀನು ಬೇಯಿಸಿರೋದಕ್ಕಿಂತ ಹಸಿ ಹಸಿ ವೆಜಿಟೇಬಲ್ ತಿನ್ನಮ್ಮ.
ಅದ್ರ
ಅರ್ಧಂಬರ್ಧ ಬೇಯಿಸ್ಕೊಂತೀನಿ.
ಅಮ್ಮ ಇದು ಬ್ರೋಕ್ಲಿ ಬರುತ್ತಲ್ಲಮ್ಮ, ಬ್ರೋಕ್ಲಿ.
ಯಾವುದು ಥೈರಾಯ್ಡ್ ಐತಲ್ಲ, ತಿನ್ಬಾರ್ದು ಕಣ.
ಹೌದಾ?
ಥೈರಾಯ್ಡ್ ಇರೋರು ತಿನ್ಬಾರ್ದಲ್ಲ.
ಏನಪ್ಪ ನಂಗೆ ನೀನೇ ಹೇಳ್ತಾ ಇರೋದು ಫಸ್ಟ್. ಸರಿ, ನಿದ್ದೆ ಆಯಿತು. ನೆಕ್ಸ್ಟು
ಇದು ಹೂಕೋಸು ಥೈರಾಯ್ಡ್ ಇರೋರು ತಿನ್ನಬಾರ್ದು. ಸೇಮ್ ಹೂಕೋಸು ಥರ ಅಂತಾನೆ ಅದನ್ನು.
ಹೂಕೋಸದು ಡ ಇಲ್ಲ ಕಣಮ್ಮ, ಅದು ಡಯಟ್ ಫುಡ್ ಅಂತಲೇ ಬರುತ್ತದು, ಡಯಟೇ ಅದು.
ಡಾಕ್ಟರ್ ಕೇಳ್ಬೇಕು ಹಂಗಾರೆ.
ನಾನು ಏನೋ ನೆನ್ಸ್ಕೊಂಡೆ, ಏನು ತಿಂದೆ ನಾವು ಅಂತ ನೋಡೋಣ ಅಂತ.
ಏನು ಅರ್ಜುನ ಯಾಕಪ್ಪ ಹಂಗೆ ಆಡ್ತಿದ್ಯಾ?
ಅವನಿಗೆ ಊಟ ಹಾಕಿಲ್ಲ ಅದಕ್ಕೆ.
ತರಕಾರಿ ಇನ್ನೊಂಚೂರು ಹಾಕೋಬೇಕಂದ್ರೆ
ಅಲ್ಲ ಊಟ ಊಟ ತಿಂದು ಹೆಚ್ಚಾಗೈತೆ ಅವನಿಗೆ,
ತರಕಾರಿ ಇನ್ನು ಜಾಸ್ತಿ
ಹ್ಞೂ
ಅರ್ಗಿಸ್ಕತ್ತವನೆ.
ಅರ್ಗಿಸ್ಕೊತವನೆ ಅರ್ಗಿಸ್ಕೊತವನೆ ಚರೀಶ್.
ಊಟ
ಏ ಪಾಪ ಸುಮ್ಮನೆ
ಅವನೇನು
ಅವ್ನು ಏನೋ ನನಗೆ ಕೆರಿತಿರ್ಬೇಕು ನೋಡು.
ಇಲ್ಲ, ಅವ್ನು ಹಂಗೆ ಆಡೋದು.
ಇಲ್ಲ, ಕೆರಿತೈತೆ, ಅದಕ್ಕೆ ಹಿಂಗೆ ಆಗ್ತದೆ.
ಹೌದು ಕಣ.
ಆಯ್ತು ಬಾ ಮಗನೇ, ಕೆರಿತೀನಿ ಬೆನ್ನು. ಎಲ್ಲಿ ಎದೋಳು, ಕೆರಿತೀನಿ ಎದೋಳು.
ಇಲ್ಲ.
ಹ್ಞೂ ಬಾ.
ಬಿಡಿ ನಾನು ಹಾಕ್ತೀನಿ, ಹೋಗ ಆ ಕಡೆ. ತಾಳಮ್ಮ, ಸಾಂಬಾರು ಹಾಕಲ್ಲ ಇಡಿಯಮ್ಮ.
ಸಾಂಬಾರು ಬೇಡವಾ?
ಓಕೆ, ಇವಾಗ ಸ್ಕ್ರಿಪ್ಟ್ ಮಾಡ್ತಾ ಇದ್ದೀವಿ. ಅವಾಗಿಂದ ಕೂತು
ಆಯಿತು, ಎರಡು ಅವರ್ ಆಯಿತು ಕೂತು. ಎರಡು ಅವರಿಂದ ಒಂದೇ ಸೀನ್ ಮಾಡಿರೋದು. ಏನಕ್ಕೆ ಅಂದರೆ ಏಯ್ ತೋರ್ಸು.
ಡಿಸ್ಕಷನ್ ಮಾಡಿ ಡಿಸ್ಕಷನ್ ಮಾಡಿ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ವಿ.
ಏನಕ್ಕೆ ಅಂತ ಅಂದರೆ ಒಂದೊಂದು ಸೀನು ಹಂಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ ನಾವು. ಹೆಂಗಂದ್ರೆ ಹಂಗೆ ಪ್ರತಿಯೊಂದೊಂದು ಸೀನು ಹೆಂಗಂದ್ರೆ ಹಂಗೆ ಮಾಡ್ಬಿಡೋಕ್ಕಾಗಲ್ಲ. ಕಂಟಿನ್ಯೂಟಿ ಜೊತೆಗೆ ನಮಗೆ ಸೀನು ನೋಡಿದವ್ರಿಗೂ ಹಂಗೆ ಇಷ್ಟ ಆಗಬೇಕು. ನಾವು ಅದನ್ನು ಫಸ್ಟು ಡಿಸ್ಕಸ್ ಮಾಡ್ತೀವಿ. ನನ್ನ ನಮ್ಮ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ. ಸೊ ಡಿಸ್ಕಸ್ ಮಾಡಿ ಎಲ್ಲರಿಗೂ ಓಕೆ, ಸೀನ್ ಎಲ್ಲರಿಗೂ ಇಷ್ಟ ಆಯಿತು ಅನ್ನೋ ಟೈಮಲ್ಲಿ ಒಬ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಆ ಸೀನ್ ಆ್ಯಡ್ ಮಾಡಲ್ಲ ನಾವು. ಎಲ್ಲರಿಗೂ ಇಷ್ಟ ಆಗಬೇಕು, ಅವಾಗಲೇ ಆ್ಯಡ್ ಮಾಡ್ತಿರೋದು ಸೀನ್ಗಳನ್ನ. ಸೊ ಇದನ್ನು ತೆರೆ ಮೇಲೆ ತರೋದು ತುಂಬ ಕಷ್ಟ. ಸೊ ತಂದ ಮೇಲೆ ನಿಮ್ಮೆಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ, ನೀವು ನೋಡಿ ನಮಗೆ ಆಶೀರ್ವದಿಸಿ. ಸೊ ಓಕೆ, ಇವಾಗ ಇದೆಲ್ಲ ಇದೆಲ್ಲ ಆದಮೇಲೆ ನಿಮಗೆ ಕಂಪ್ಲೀಟಾಗಿ ಏನಂತ ಶೂಟಿಂಗ್ ಟೈಮಲ್ಲಿ, ಶೂಟಿಂಗ್ ಸ್ಪಾಟಲ್ಲಿ ಶೂಟಿಂಗ್ ನಡೆಯೋದು ಪ್ರತಿಯೊಂದು ವ್ಲಾಗಲ್ಲೆಲ್ಲ ನಿಮ್ಗೆ ತೋರಿಸ್ತಾ ಇರ್ತೀವಿ. ಅದಾದಮೇಲೆ ನಮ್ಮ ಚಾನಲಲ್ಲಿ ಕೂಡ ಪ್ರಮೋಷನ್ನು ಅದು ಇದೆಲ್ಲ ಓಡಾಡ್ತಿರುತ್ತೆ.
ಹೌದು
ಸೊ ಓಕೆ, ಎಷ್ಟು ಆದಷ್ಟು ಏನಂತಾರೆ ಬೇಗ ಸ್ಕ್ರಿಪ್ಟ್ನ ಮಾಡ್ಕೊಂಬಿಟ್ರೆ ನಮಗೆ ನೆಕ್ಸ್ಟ್ ಮಂತಿಂದ ಬೇರೆ ಕೆಲಸ ಮಾಡೋದಕ್ಕೆಲ್ಲ ಇದಾಗುತ್ತೆ.
ಹೌದು, ಇನ್ನೂ ಇನ್ನೂ ಎಷ್ಟು ಕೆಲಸ ಇದೆ ಗೊತ್ತಾ, ತುಂಬ ಕೆಲಸಗಳಿದ್ದಾವೆ. ಸೊ ನಾವು ಇದು ಇನ್ನೂ ಬಿಗಿನಿಂಗ್,
ಇಂಟರ್ವೆಲ್ವರೆಗೂ ಕೂಡ ಮಾಡಿಲ್ಲ ನಾವು.
ಸೊ ಇದು ಬಿಗಿನಿಂಗ್ ಇನ್ನೂ ನಾವು ಮಾಡ್ತಾ ಇರೋದು.
ಈಗ ಈಗ ಇದೆಲ್ಲ ಆದಮೇಲೆ ಸ್ಕ್ರಿಪ್ಟು ಮತ್ತೆ ಆಮೇಲೆ ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಏನೆಲ್ಲ ತೋರಿಸ್ತೀವಿ. ಸೊ ಈಗ ಬನ್ನಿ ಫಸ್ಟ್ ಮಾಡೋಣ. ಫುಲ್ಲು ಹೊತ್ಕೊಂಡು ಕಡೆ ವೇಣು ಎಡಿಟ್ ಮಾಡ್ತಿದ್ದಾನೆ. ಸರಿ ಸರಿ, ನೀನೇನು ಮಾಡ್ತಿದ್ಯಪ್ಪ ಸುಂದ್ರಿ? ಹಾಂ, ಸೊ ಈ ಕಡೆ ಅಜ್ಜಿ ಏನು ಏನಾದ್ರು ಕೆಲಸ ಮಾಡಿದಳು? ಏನು ಕೆಲಸ ಮಾಡಿದೆ ಸುಮ್ಮನೆ ಕೂತಿದ್ದೆ ಅಜ್ಜಿ.
ಅಯ್ಯೋ, ಇಷ್ಟ ಇಷ್ಟಗಂಡ ಮಾಡಿ ಸಾಕು.
ಊಟ ಹಾಕಲ್ಲ ಇವತ್ತು ನಿನಗೆ.
ಬೇಡ.
ಅಮ್ಮ
ಆಲೇ ಬಿತ್ತು ರಾಗಿ ರೊಟ್ಟಿ.
ನೀನೇನು ಮಾಡ್ತಿದ್ಯಮ್ಮ?
ಕೂತಿದ್ದೀನಿ ಸುಮ್ಮನೆ.
ನಾ ಅಮ್ಮನಿಗೆ ಮತ್ತೊಂದು ಭಯ ಏನು ಅಂದರೆ ಅದೇ ಕಾಲ್ ಆಪ್ರೇಷನ್ದು. ಯಾವಾಗಂತಮ್ಮ ಆಪ್ರೇಷನ್?
ಸೋಮವಾರ.
ಓ, ಸೋಮವಾರ ಆಪ್ರೇಷನ್ನಾ? ಓಕೆ. ಏನಜ್ಜಿ ಏನಂದಲ್ಲ?
ರಾಗಿ ರೊಟ್ಟಿ ಮಾಡಿದ್ದೆ, ತಿಂದು ಅಂತಂದು.
ಹ್ಞೂ, ಯಾರನ್ನ ಕೇಳ್ತಿದ್ದೆ ನೀನು?
ಯಾರು ಯಾಕೆ ಕೇಳಬೇಕು?
ನನ್ನ ಕೇಳ್ಬೇಕು ನೀನು ಊಟ ಮಾಡೋಕ್ಕೂ ಮುಂಚೆ.
ಅಯ್ಯೋ ಆಯ್ತಪ್ಪ ಸ್ವಾಮಿ, ಕೇಳ್ತೀನಿ.
ನಾನು ಒಂದು ರೊಟ್ಟಿ ತಿನ್ನು ಅಂದರೆ ತಿನ್ನು, ಒಂದು ರೊಟ್ಟಿ ತಿನ್ನಬೇಕು.
ಹಾಂ ಹಾಂ,
ತಿನ್ನಬಾರ್ದು ಅಂದರೆ ನಾನು ಬರೋವರೆಗೂ ಉಪವಾಸ ಇರ್ಬೇಕು ನೀನು.
ನಾನು ಹಂಗೆ ಇರೋದು, ಇವತ್ತು ತಿಂದಿರೋದು.
ಹಾಂ. ಸೊ ಇವಾಗ ಹಳ್ಳಿ ಕಡೆ ಇರೋರ್ಗಾದರೆ ಊರಿನ ಜಾತ್ರೆ ಅದು ಇದು ಅಂತ ನಡೆಸ್ತಿರ್ತಾರೆ. ಬಟ್ ನಮ್ಮ ಬೆಂಗಳೂರಲ್ಲಿ ಊರಿನ ಜಾತ್ರೆ ಅಂತ ಮಾಡಲ್ಲ, ಏರಿಯಾಗೆ ಒಂದೊಂದು ಹಬ್ಬದ ಥರ ಮಾಡ್ತಾರೆ. ಸೊ ಇದು ಬಂದು ದೇವರ, ಯಾವ ದೇವರು ಅಂತ ಅಂದರೆ ಮುನೇಶ್ವರ ಸ್ವಾಮಿ ದೇವ್ರನ್ನ ದೊಡ್ಡ ಜಾತ್ರೆ ಅಂದರೆ ಹಬ್ಬ ಥರ ಮಾಡ್ತಾರೆ, ಜಾತ್ರೆ ಅಲ್ಲ. ಸೊ ಅದಕ್ಕೆ ನಮಗೆ ಇಲ್ಲಿ ಏರಿಯಾಗಿ ಇಲ್ಲಿರೋ ಪ್ರತಿಯೊಬ್ಬರಿಗೂ ಊಟನ ಹಾಕ್ತಾರೆ. ಸೊ ಊಟಕ್ಕೆ ನಾವು ಪ್ರತಿ ವರ್ಷ ಒಂದೊಂದು ಮೂಟೆ ಅಕ್ಕಿನೂ ಕೊಡ್ತಿದ್ವಿ. ಸೊ ಓಕೆ, ಇವಾಗ ಅವ್ರು ನಮ್ಮನ್ನು ಊಟಕ್ಕೆಲ್ಲ ಇನ್ವೈಟ್ ಮಾಡಿದರು, ಅದಕ್ಕೋಸ್ಕರ ಊಟಕ್ಕೆ. ಸಿನಿಮಾ ನೋಡ್ಬೇಕಾದ್ರೆ ಪಾಪ್ಕಾರ್ನ್ ತಿಂದರೆ ಇವನು ಸಿನಿಮಾ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಪಾಪ್ಕಾರ್ನ್ ತಿನ್ಕೊಂಡು ಕೂತವನೆ. ಏನಯ್ಯ, ಎಲ್ಲ ಸಿನಿಮಾ ನೋಡೋದಕ್ಕೆ ಅಂತ ಪಾಪ್ಕಾರ್ನ್ ತಿಂದರೆ ನೀನು ಸಿನಿಮಾ ಸ್ಟೋರಿ ಮಾಡೋದಕ್ಕೆ ಪಾಪ್ಕಾರ್ನ್ ಮಾಡ್ತಿದ್ಯಲ್ಲ, ಶಬಾಷ್.
ಇವಾಗ ಸ್ಕ್ರಿಪ್ಟ್ ಬರೀತೀವಲ್ಲ, ಹ್ಞೂ ಸ್ಕ್ರಿಪ್ಟ್ ಬರಿತಾ ಇದೀವಲ್ಲ, ಅದಕ್ಕೆ ಪಾಪ್ಕಾರ್ನ್ ಬೇಕೇ ಬೇಕು.
ಅಲ್ಲೋಡ ಆಗಲೇ ಒಂದು ಇದಾಯ್ತು ಅಲ್ಲೋಡಲ್ಲಿ. ಐ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ರಿಯಲ್ ಆಗಿ ಪಾಪ್ಕಾರ್ನ್ ಆಗೋದು.
ಹೌದಾ?
ಹ್ಞೂ
ನಾನು ಎಷ್ಟೊಂದು ಸತಿ ಮಾಡಿದ್ದೀನಿ ಮನೇಲಿ ತಗೊಂಬಂದು.
I I I ನನ್ನ ಮೇಲೆಲ್ಲ ಸಿಡಿತಲ್ಲೋ ಕಾಲ ಮೇಲೆ ಅಪ್ಪ. ಹ್ಞೂ
ಓಕೆ, ಇವಾಗ ಸ್ಕ್ರಿಪ್ಟ್ ಬರಿತಾ ಇದ್ದೀವಿ, ಅದಕ್ಕೆ ಪಾಪ್ಕಾರ್ನ್ ಮಾಡ್ತಾ ಇದ್ದೀನಿ ನಾನು. ಹೆಂಗಾಗ್ತೈತೆ ಟಪ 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 ಟಪ
ಟಪ ಟಪ ಟಪ ಟಪ ಅಂತ ಐತೆ ಫುಲ್ಲು. ಅದೊಂದು ಚೂರು ಎತ್ತು ಕಿಂಡಿಯಿಂದ ತರ್ಸು. ಅಯ್ಯೋ ಅಪ್ಪ,
ಟಪ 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 ಟಪ.
ಅಲ್ಲೋಡ. ಓಕೆ ನೋಡಿ,
ಓಕೆ ನೋಡಿ ಆಗಿದೆ.
ಸೀಕ್ಳು ನನ್ನ ಮಗ ಸೀಕಳಿಸ್ಬಿಟ್ಟವನೆ. ಲೇ ಸೀಕ್ಳು, ಅಜ್ಜಿ ಥರ ಸೀದಿಸ್ಬಿಟ್ಟವನೆ.
ಸೇಮ್ ಸೇಮ್ ಥಿಯೇಟ್ರಲ್ಲಿ ಹೆಂಗ್ ತಿಂತೀರೋ ಹಂಗೆ. ಮಮ್ಮಿ ಮಮ್ಮಿ
ತಗೊಂಡೋಗ್ರಿ, ಆಮೇಲೆ ಬರ್ತೀನಿ ನಾನು.
ಮಕ್ಕೋಗದ್ ಕಳಿಸ್ತ ಅಮ್ಮ ಹೋಗ್ ಕಡೆ ಹೋಗು, ನೀನೇ ತಿರ್ಕೊ ಹೋಗು, ವರ್ಸ್ಕ ಮಕ್ವ.
ಎಷ್ಟೊಂದು ದಿನ ಆದ್ಮೇಲೆ ಎಣ್ಣೆ ಹಚ್ಚಿಸ್ಕೊತಾವನೆ.
ಇನ್ನೇನಪ್ಪ, ಕೂದ್ಲು ಒಳ್ಳೆ ಪುಷ್ಪದ ಥರ ಬಿಡು ಅಂತ ಎಲ್ಲ ಕೂದ್ಲು ಗಡ್ಡೆ ಎಲ್ಲ ಬಿಡಿಸಿದ್ಯಲ್ಲ ಅದಕ್ಕೆ ಅದೇ.
ಇವತ್ತು ಆ ಫಿಲಮ್ ನೋಡ್ತಾ ಇದ್ದೀವಿ. ನಮ್ಮ ಅಮ್ಮಂಗೆ ವೇದ ಹಾಕ್ಬೇಕಿತ್ತು, ಸೊ ಅದು ಸಬ್ಸ್ಕ್ರೈಬ್ ಸಬ್ಸ್ಕ್ರಿಪ್ಷನ್ ಮುಗ್ದೋಗಿದೆ. ಅದೇ ನಮ್ಮ
ಓಕೆ, ನಾಳೆ ಹಾಕದ ಅಂತ. ಅಮ್ಮ ಭಯಂಕರ ಫಿಲಮ್ ಬಿಡಮ್ಮ ಶಿವಣ್ಣ. ಅಪ್ಪ.
ಹ್ಮ್ ಸಖತ್ತಾಗಿ ಮಾಡೋರು ಆ್ಯಕ್ಟಿಂಗ್ ಬಾಸ್. ಓಕೆ, ಎಣ್ಣೆ ಹಚ್ಕಿಸ್ಕೊ, ಎಷ್ಟೊಂದು ದಿನ ಆಗಿತ್ತು ಹಚ್ಚಿಸ್ಕೊಂಡು. ಓಕೆ, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಬರೋವರೆಗೂ bye bye, take care, love you all.